ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆ ಮೇಲಿರುವ ನಮ್ಮ ಗುರುಗಳಾದ ಸೋಮಶೇಖರ್ ಸಾಹೇಬ್ರೆ, ದಿನೇಶ್ ಜೋಶಿ ಅವರೇ, ಪ್ರತಿಭಾ ಪಟವರ್ಧನ್ ಅವರೇ, ಮೀನಾರಾಜ್ ಅವರೇ, ರಂಜು ಅವರೇ, ರಮೇಶ್ ಅವರೇ, ಸುನೀಲ್ ಅವರೇ, ವಿಕಾಸ್ ಅವರೇ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೆ, ನಮ್ಮ ಗುರುಗಳಾದ PRO Nagendra ಅವರೇ, ಯಾಕೆಂದರೆ ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೂ ಅವರ ಆಶೀರ್ವಾದ ನಮಗಿರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಮೊದಲನೇ ವಿಶ್ವ ಕನ್ನಡ ಹಬ್ಬ ಮಾಡಿದಾಗ ಕೂಡ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟು ಮೊದಲನೇ ವಿಶ್ವ ಕನ್ನಡ ಹಬ್ಬನ ನೀವೆಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ರಿ. ನಾವು ಮೊದಲು ಪತ್ರಿಕಾಗೋಷ್ಠಿ ಕರೆದಾಗ ಕೂಡ ನೀವೆಲ್ಲ ಒಳ್ಳೆ ಪ್ರಚಾರ ಕೊಟ್ರಿ. ಮೊದಲನೇ ವಿಶ್ವ ಕನ್ನಡ ಹಬ್ಬ ಯಶಸ್ವಿ ಆಯಿತು. ಎರಡನೇ ವಿಶ್ವ ಕನ್ನಡ ಹಬ್ಬ ಮಾಡಿದ್ರು ಕೂಡ ನೀವು ಒಳ್ಳೆ ಪ್ರಚಾರವನ್ನು ಕೊಟ್ರಿ. ಎರಡನೇ ವಿಶ್ವ ಕನ್ನಡ ಹಬ್ಬ ಕೂಡ ಯಶಸ್ವಿಯಾಗಿ ನಡೀತು. ಈಗ ನೀವು ಕೇಳ್ಬೋದು, ಮೂರನೇ ವಿಶ್ವ ಕನ್ನಡ ಹಬ್ಬವನ್ನ ಏನ್ ತಯಾರಿ ನಡೀತಾ ಇದ್ದೀರಾ, ನಡೆಸ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಅದು ಕೂಡ ಮೂರನೇ ವಿಶ್ವ ಕನ್ನಡ ಹಬ್ಬನ ಎಲ್ಲಿ ಮಾಡೋದು ಅಂತ ಕೂಡ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಈಗಾಗಲೇ ಸುಮಾರು ಒಂದು 8-10 ದೇಶ ನಮ್ಮನ್ನ ಕೇಳ್ತಾ ಇದೆ, ನಮ್ಮ ದೇಶದಲ್ಲಿ ಮಾಡಿ ಅಂತ. ಹಾಗಾಗಿ ಈ ಒಂದು ವಿಶ್ವ ಕನ್ನಡ ಹಬ್ಬ ಸಿಂಗಪೂರಲ್ಲಿ ಮಾಡಿದ್ದು ಒಂದು ದೊಡ್ಡ ಯಜ್ಞ ಅಂತಾನೆ ಹೇಳ್ಬೋದು. ಆ ಯಜ್ಞವನ್ನ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಗುರೂಜಿಯವರ ಆಶೀರ್ವಾದ, ನಮ್ಮ ಸಾಹೇಬರ ಆಶೀರ್ವಾದದಿಂದ ನಾವು ಯಶಸ್ವಿಯಾಗಿ ನಡೆಸಿಕೊಂಡು ನಾವು ಬಂದಿದ್ದೀವಿ. ಎಷ್ಟೇ ನಮಗೆ ಅಡೆತಡೆಗಳಾದರೂ ಕೂಡ ನಾವು ಎಲ್ಲೂ ಎದೆಗುಂದಲಿಲ್ಲ. ಯಾಕೆಂದ್ರೆ ನಮ್ಮ ತಂಡ ಅದೇ ತರ ಕೆಲಸ ಮಾಡ್ತು. ಹಗಲಿರುಳು ಒಂದು ಚೂರು ಕೂಡ ಶ್ರಮ ಇದೆ ಅಂತ ತೋರಿಸ್ಕೊಳ್ಳೋದಂಗೆ ಹಗಲಿರುಳು ಶ್ರಮ ಪಟ್ಟು ಇವತ್ತು ಯಶಸ್ವಿಯಾಗಿ ಮುಂದೆ ಬಂದಿದ್ದೀವಿ. ಅಲ್ಲಿನ ಸಿಂಗಪೂರ್ನವರು ಕೂಡ ಬಹಳ ಖುಷಿ ಪಟ್ಟಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಇಸ್ರೋ ವಿಜ್ಞಾನಿ ಕಿರಣ್ ಕುಮಾರ್ ಅವರಿಗೆ ನಾವು ವಿಶ್ವ ಮಾನವ ಪ್ರಶಸ್ತಿಯನ್ನು ಕೊಟ್ಟು, ಮತ್ತೆ ಏನು ಆಧ್ಯಾತ್ಮಿಕದಲ್ಲಿ ಸಾಧನೆ ಮಾಡ್ತಿರ್ತಕ್ಕಂಥವ್ರಿಗೆ ನಾವು ಅವರಿಗೆ ವಿಶ್ವ ಚೇತನ ಪ್ರಶಸ್ತಿಯನ್ನು ಕೊಟ್ಟು, ಇನ್ನು ಸಾಧನೆ ಮಾಡಿರುವ ಸುಮಾರು ಜನ ಸಾಧಕರಿಗೆ ವಿಶ್ವ ಮಾನ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತು. ಅವ್ರನ್ನೆಲ್ಲ ನಾವು ಇಲ್ಲಿಂದ ಸಿಂಗಪುರ್ಗೆ ನಾವು ಕರ್ಕೊಂಡು ಹೋಗಿದ್ದು. ಅಲ್ಲಿ ವಸಿಷ್ಠ ಸಿಂಹ, ನಮ್ಮ ಆನಂದ್ ಗುರೂಜಿಯವರು ಮತ್ತೆ ನಮ್ಮ ಸಾಹೇಬರು ಮತ್ತೆ ಅಲ್ಲಿನ MP ಅವರು ಬಂದಿದ್ರು. ಇದಲ್ಲದೆ ಸುಮಾರು ಜನ ಕಲಾವಿದರು ಇಲ್ಲಿಂದ ನಾವು ಹೋಗಿದ್ದು. ಎಲ್ಲರೂ ತುಂಬಾ ಚೆನ್ನಾಗಿ ಅವರ ಒಂದು ಪ್ರತಿಭೆಯನ್ನ ತೋರಿಸಿದ್ರು ಅವರು. ಮತ್ತೆ ಮಂಗ್ಲಿಯವರು ಬಂದಿದ್ರು, ಹೈದರಾಬಾದಿಂದ ಮಂಗ್ಲಿಯವರು ಬಂದಿದ್ರು. ಮತ್ತೆ ನಮಗೆ ಈ ಪ್ರೆಸ್ ಮೀಟು ಮತ್ತೆ ಇವೆಲ್ಲ ನಾವು ಮಾಡೋದಕ್ಕೆ ಕಾರಣ ಏನು ಅಂತಂದ್ರೆ, ನಮ್ಮ ರಮೇಶ್, ನಾನು ಯಾವಾಗ್ಲೂ ಅಷ್ಟೇ ಕಷ್ಟಪಟ್ಟವ್ರನ್ನ ನಾನು ಹೇಳೋದ್ ಮರ್ತು ಬಿಡ್ತೀನಿ. ಈ ಯಾವಾಗ ನಿಮ್ಮ ಕ್ಯಾಮ್ರಾಗಳೆಲ್ಲ ನನ್ನ ಕಡೆ ಇರುತ್ತೆ, ಆ ಭಯಕ್ಕೆ ಕೆಲವು ವಿಚಾರಗಳನ್ನ ಮರ್ತೋಗ್ಬಿಡ್ತೀನಿ. ಹಾಗಾಗಿ ನಮ್ಮ ರಮೇಶ್ ಇಲ್ಲಿಂದ ಒಂದು 2 ದಿವಸ ಮುಂಚಿತವಾಗಿ ಹೋಗಿ ಅಲ್ಲಿ ರೂಮ್ ಹಾಕೊಂಡು ಎಲ್ಲ ಕಲಾವಿದರನ್ನು ಒಂದುಗೂಡಿಸಿ, ಸಹ ಕಲಾವಿದರನ್ನೆಲ್ಲ ಒಂದುಗೂಡಿಸಿ, ಅವ್ರಿಗೆ ಪಾಪ ನೃತ್ಯ, ಅಲ್ಲಿ ನೃತ್ಯ ಬೇರೆ, ಇಲ್ಲಿ ನೃತ್ಯ ಬೇರೆ, ಇಲ್ಲಿನ ಕೆಲವು ನೃತ್ಯಗಾರ್ತಿಯರನ್ನ ಕರ್ಕೊಂಡೋಗಿ ಅಲ್ಲಿ ಬಹಳ ಶ್ರಮ ಪಟ್ಟು ಅವ್ರನ್ನೆಲ್ಲ ಮೋಲ್ಡ್ ಮಾಡಿ ಅವ್ರನ್ನ ನೃತ್ಯ ಮಾಡೋ ತರ ಅವರು ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಬಹಳ ಅದ್ಭುತವಾಗಿ ಇಡೀ ಬೆಳಿಗ್ಗೆ 9 ಗಂಟೆಗೆ ಪ್ರಾರಂಭವಾಗಿದ್ದು ನಮ್ಮ ಕಾರ್ಯಕ್ರಮ ರಾತ್ರಿ 9-10 ಗಂಟೆ ಆದ್ರೂ ಕೂಡ ಯಾರು ಎದ್ದೋಗೋದಕ್ಕೆ ರೆಡಿ ಆಗಿಲ್ಲ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ರು ಕೂಡ ಅಲ್ಲಿ ಅವರು ಖುಷಿ ಪಟ್ರು. ಅಲ್ಲಿ ಎಲ್ಲ ತರದ್ದು ಇತ್ತು. ಮಿಕ್ಕಿದ್ದೆಲ್ಲನೂ ನಮ್ಮ ಸಾಹೇಬರು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತಾರೆ. ಹಾಗಾಗಿ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಯಶಸ್ವಿ ಆಯ್ತು. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಮ್ಮ ತಂಡದ ನಮ್ಮ ರಂಜು ಅಂತೂ ಪಟ್ ಪಟಾಕಿ ಅಂತ ಹೇಳ್ತಾರೆ. ಆ ಹುಡುಗಿ ಕೂಡ ತುಂಬಾ ಕೆಲಸಗಳನ್ನ ಮಾಡ್ತು.
ಹುಡುಗಿಯಲ್ಲ, ಇಬ್ಬರು ಮಕ್ಕಳ ತಾಯಿ.
ಮತ್ತೆ ಸುನೀಲ್ ಅವರು ಮತ್ತೆ ನಮ್ಮ ವಿಕಾಸ್ ಅವರು, ಈಗ ಅವ್ರ ವೇದಿಕೆ ಮೇಲೆ ಅವರು ಕುತ್ಕೋಬೇಕಾಗಿತ್ತು, ಅವ್ರು ನಾಚ್ಕೊಂಡು ಕೆಳಗಡೆ ಕುತ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ನವ್ರು ಎಲ್ಲಾರು, ಪ್ರವಾಸಿಗರೆಲ್ಲರೂ ಬಂದವರೆಲ್ಲರೂ ಕೂಡ, kannada ಹಬ್ಬಕ್ಕೆ ಬಂದವರೆಲ್ಲ ಇವರಿಬ್ಬರಿಗೂ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ. ನಾನ್ ಟಾರ್ಚರ್ ಅಂತೂ ಕೊಟ್ಟಿಲ್ಲ, ಯಾಕಂದ್ರೆ ಇವ್ರು ಕೊಡೋ ಟಾರ್ಚರೇ ಸಾಕು, ನಾವು ಟಾರ್ಚರ್ ಕೊಡೋದ್ ಬೇಡ ಅಂತ ಹೇಳ್ಬಿಟ್ಟು ನಾವು ಟಾರ್ಚರ್ ಕೊಟ್ಟಿಲ್ಲ. ಆದ್ರೂ ಕೂಡ ಇವರೆಲ್ಲರ ಟಾರ್ಚರ್ನು ತಡ್ಕೊಂಡು ಎಲ್ಲಾರ್ಗು ಸಮಾಧಾನವಾಗಿ ಹೇಳಿ ಎಲ್ಲಾರ್ಗು ಖುಷಿ ಆಗೋ ತರ ಕೊನೆವರೆಗೂ ವಾಪಸ್ ಇಂಡಿಯಾಗೆ ಬರೋವರೆಗೂ ಅವ್ರ ಜವಾಬ್ದಾರಿ ತಗೊಂಡು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ರಿ. ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.